Very good morning. Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಡೆಸಿದಂತಹ ಮಾರ್ಚ್ ಮತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪರೀಕ್ಷೆ ಒಂದರ ಮಾದರಿ ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳನ್ನ ಹೇಗೆ ಮಾಡ್ತಾ ಇದೀವಿ ಅಂದ್ರೆ ನಾವು ಅಭ್ಯಾಸ ಮಾಡ್ತಾ ಇದ್ದೀವಿ. ಇವೇನಪ್ಪಾ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಪರೀಕ್ಷೆ ಎರಡು ಮತ್ತು ಮೂರರ ತಯಾರಿ ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ S S L C ವಿದ್ಯಾರ್ಥಿಗಳಿಗೆ ಈ ಗಣಿತ ಮಾದರಿ ಪ್ರಶ್ನೆ ಪತ್ರಿಕೆ ಏನಾಗ್ತದಪ್ಪ ಅಂದ್ರೆ ಒಂದು ಅಂಕಗಳನ್ನ ಸ್ಕೋರ್ ಮಾಡ್ಲಿಕ್ಕೆ ಅನುಕೂಲ ಆಗ್ತದ ಅನ್ನುವಂಥ ದೃಷ್ಟಿಯಿಂದ ಈಗ ಇದನ್ನ ನಿಮ್ ಜೊತೆ ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಹಂಗಾದ್ರೆ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇರ್ತದ, ಅಂಕ ಹಂಚಿಕೆ ಯಾವ ರೀತಿ ಇರ್ತದ, ಜಸ್ಟ್ ಕೀ ಆನ್ಸರ್ಸ್ ಎಕ್ಸ್ಪ್ಲನೇಷನ್ ಜಾಸ್ತಿ ಕೊಡದೆ, ಯಾಕಂದ್ರೆ ನಿಮ್ ಟೀಚರ್ಸ್ ನಿಮ್ಗೆ ಟೀಚ್ ಮಾಡ್ಬೇಕಾದ್ರೆ ಪ್ರತಿಯೊಂದು ಮೆಥಡ್ ಸಾಲ್ವ್ ಮಾಡಿ ತಿಳಿಸಿಕೊಟ್ಟಿರ್ತಾರೆ. ಅದಕ್ಕೆ ಡ್ಯಾ ಜಸ್ಟ್ ಏನಪ್ಪಾ ಅಂದ್ರೆ ಆನ್ಸರ್ಸ್ ನಾನು ಆಡಿಯೋ ನೋಟ್ಸ್ ರೂಪದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗಿರ್ತೀನಿ. ಈ ರೀತಿ ಕ್ವಶನ್ ಪೇಪರ್ಸ್ ಎಷ್ಟೆಷ್ಟು ನೋಡ್ಕೋತೀರೋ ಅಷ್ಟಷ್ಟು, ಹೌದಾ, ಎಕ್ಸಾಮ್ ಅಲ್ಲಿ ಯಾವ ಚಾಪ್ಟರ್ಗೆ ಸಂಬಂಧಪಟ್ಟಂತೆ ಯಾವ ಕ್ವಶನ್ ಬರ್ಬೋದು, ಯಾವ ರೀತಿ ಬರ್ಬೋದು, ಹೌದಾ ಅನ್ನೋದು ನೆನ್ಪಿಟ್ಕೊಳ್ಳಿಕ್ಕೆ ಈಸಿ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಇವುಗಳನ್ನ ನಾನು ನಿಮ್ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕ್ವಶನ್ ಮೇನ್ ನಂಬರ್ ಒನ್, ಬಹು ಆಯ್ಕೆ ಪ್ರಶ್ನೆಗಳು. ಒಟ್ಟು ಎಂಟು ಪ್ರಶ್ನೆಗಳಿರ್ತಾವೆ, ಒಂದಂಕದ ಎಂಟು ಪ್ರಶ್ನೆಗಳು. ಹಂಗಾರೆ ಮೊದಲನೇ ಪ್ರಶ್ನೆ ಏನಪ್ಪಾ ಅಂದ್ರೆ ಹದಿನೈದು ಮತ್ತು ಇಪ್ಪತ್ತು ಈ ಸಂಖ್ಯೆಗಳ ಮಸಾಹ ಮತ್ತು ಲಸಾಹಗಳ ಗುಣಲಬ್ಧವು. ಹದಿನೈದು ಮತ್ತು ಇಪ್ಪತ್ತ ಈ ಸಂಖ್ಯೆಗಳ ಮಸಾಹ ಮತ್ತು ಲಸಾಹಗಳ ಗುಣಲಬ್ಧ ಆಪ್ಷನ್ ಎ ಹದಿನೈದು ಆಗಿರ್ತದೋ, ಆಪ್ಷನ್ ಬಿ ಇಪ್ಪತ್ತಾಗಿರ್ತದೋ, ಅಥವಾ ಆಪ್ಷನ್ ಸಿ ಮುನ್ನೂರ ಆಗಿರ್ತದೋ, ಅಥವಾ ಆಪ್ಷನ್ ಡಿ ಮೂವತ್ತಾಗಿರ್ತದೋ ಅಂತ ಕೇಳಿದ್ದಾರೆ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮುನ್ನೂರು, ಆಪ್ಷನ್ ಸಿ ಮುನ್ನೂರು. ಇನ್ನ ಪ್ರಶ್ನೆ ಎರಡು, ಪ್ರಶ್ನೆ ಎರಡು ಏನಪ್ಪಾ ಅಂದ್ರೆ ವರ್ಗ ಬಹುಪದೋಕ್ತಿ P of x is equal to x square b x square plus b x plus c ಶೂನ್ಯತೆಗಳು alpha ಮತ್ತು ಬೀಟಾ ಆಗಿದ್ದಾಗ ಅಲ್ಫಾ ಬೀಟಾವು option A b by a ಆಗಿರ್ತದ, option B minus b by a ಆಗಿರ್ತದ, option C minus c by a ಆಗಿರ್ತದ, option D C by A ಆಗಿರ್ತದ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ option D C by A, C by A. ಇನ್ನ ಪ್ರಶ್ನೆ ಮೂರು, sine theta is equal to four by five ಆದರೆ square root of one minus cos square ಥೀಟಾದ ಬೆಲೆಯು, ಹೌದಾ? Option A sixteen by twenty five, option B four by five, option C five by four, option D nine by twenty five. ಹಾಗಾದ್ರೆ ಇದರ ಸರಿಯಾದ ಉತ್ತರ, ಹೌದಾ, option B four by five, ಹೌದಾ, ಐದನೇ ನಾಲ್ಕು, ನಾಲ್ಕು ಐದು ಅಂಶ.
ಇನ್ನು ಪ್ರಶ್ನೆ ನಾಲ್ಕು, ಒಂದು ಖಚಿತ ಘಟನೆಯ ಸಂಭವನೀಯತೆಯು ಆಪ್ಷನ್ ಎ ಒಂದು, ಆಪ್ಷನ್ ಬಿ ಸೊನ್ನೆ, ಆಪ್ಷನ್ ಸಿ ಮೈನಸ್ ಒಂದು, option D one point five ಅಂತ ಕೊಟ್ಟಿದ್ದಾರೆ. ಹಂಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಒಂದು ಖಚಿತ ಘಟನೆಯ ಸಂಭವನೀಯತೆ ಒಂದಾಗಿರ್ತದೆ. ಏನಾಗಿರ್ತದೆ? ಒಂದಾಗಿರ್ತದೆ. ಪ್ರಶ್ನೆ ಐದು, ಚಿತ್ರದಲ್ಲಿ ವೃತ್ತದ ಛೇದಕವು, ವೃತ್ತದ ಛೇದಕವು, ಹೌದಾ? ಹಂಗಾದ್ರೆ ಯಾವ್ದು ವೃತ್ತದ ಛೇದಕ? Option A M N O, ಇಲ್ಲಿ ನೋಡ್ರಿ ಎಂ ಎನ್ ಒ, ಅಥವಾ option O E no, option O E ಇಲ್ಲಿದೆ ನೋಡ್ರಿ ವೃತ್ತದ ಛೇದಕ ಒ ಇ ನೋ, ಅಥವಾ option C D no, option C D no, ಅಥವಾ option A B, option A B. ಹಂಗಾದ್ರೆ ವೃತ್ತದ ಛೇದಕ ಯಾವ್ದಪ್ಪ ಅಂದ್ರೆ ಎಂ ಎನ್. ಯಾವುದು? ಎಂ ಎನ್. ನೋಡ್ರಿ ಇದು ಮಿಡ್ ಪಾಯಿಂಟ್ ಏನ್ ಹಾದು ಹೋಗ್ತಾ ಇದೆ, ಇದು ಏನಪ್ಪಾ ಅಂದ್ರೆ ವೃತ್ತದ ಛೇದಕ, ಆಪ್ಷನ್ ಎ ರೈಟ್ ಆನ್ಸರ್. ಇನ್ನ ಪ್ರಶ್ನೆ ಆರನ್ನು ನೋಡೋಣ. ಪಾದದ ತ್ರಿಜ್ಯಗಳು ಆರ್ ಒನ್ ಮತ್ತು ಆರ್ ಟು ಹಾಗೂ ಎತ್ತರ ಎಚ್ ಆಗಿರುವ ಶಂಕುವಿನ ಭಿನ್ನಕದ ಘನಫಲ ಸೂತ್ರ ಕೇಳಿದಾರೆ ಇಲ್ಲಿ, ಹೌದಾ? ಏನಪ್ಪಾ ಅಂದ್ರೆ one by three pi into R one plus R two plus R one into R two into H ಆಗಿರ್ತದೋ, ಅಥವಾ one by three pi into R one square plus R two square minus R one into R two into H ಆಗಿರ್ತದೋ, ಅಥವಾ one by three pi into R one square plus R two square plus R one into R two into H, ಅಥವಾ one by three pi into R one square minus R two square minus R one into R two into H ಅಂತ ಕೇಳಿದಾನೆ. ಹಂಗಾರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ. ಆಪ್ಷನ್ ಸಿ ಏನಪ್ಪಾ ಅಂದ್ರೆ one by three pi into R one square plus R two square plus R one into R two into H, ಹೌದಾ? Into bracket of H. ಇನ್ನ ಪ್ರಶ್ನೆ ಏಳು, ಟೂ ಎಕ್ಸ್ ಟ್ವೆಂಟಿ ಸಿಕ್ಸ್ ಇವು ಸಮಾಂತರ ಶ್ರೇಣಿಯಲ್ಲಿದ್ರೆ ಎಕ್ಸ್ ನ ಬೆಲೆಯು ಹನ್ನೆರಡು ಆಗಿರ್ತದೋ, ಹದಿನಾಲ್ಕು ಆಗಿರ್ತದೋ, ಇಪ್ಪತ್ತೆಂಟು ಆಗಿರ್ತದೋ ಅಥವಾ ಇಪ್ಪತ್ನಾಲ್ಕು ಆಗಿರ್ತದೋ ಅಂತ ಕೇಳಿದಾರ. ಇದರ ಸರಿಯಾದ ಉತ್ತರ ಹದಿನಾಲ್ಕು. ಎಷ್ಟು? ಹದಿನಾಲ್ಕು. ಇನ್ನ ಪ್ರಶ್ನೆ ಎಂಟು, tan ninety minus theta is equal to root three ಆಗಿದ್ದಾಗ ಕಾಟ್ ಥೀಟಾದ ಬೆಲೆ ಒನ್ ಬೈ ರೂಟ್ ತ್ರೀನೋ ಅಥವಾ ಒನ್ನೋ ಅಥವಾ ಝೀರೋನೋ ಅಥವಾ ರೂಟ್ ತ್ರೀನೋ? ಹಂಗಾರೆ ಸರಿಯಾದ ಉತ್ತರ option D root three, option D root three. ಇನ್ನ ಮುಖ್ಯ ಪ್ರಶ್ನೆ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದಂಕದ ಒಟ್ಟು ಎಂಟು ಪ್ರಶ್ನೆಗಳು, ಎಂಟಂಕಕ್ಕೆ ಒಂಬತ್ತರಿಂದ ಹದಿನಾರು ಪ್ರಶ್ನೆಗಳಿರ್ತಾವ. ಹಂಗಾರೆ ಒಂಬತ್ತನೇ ಪ್ರಶ್ನೆ, ಚಿತ್ರದಲ್ಲಿ ತ್ರಿಭುಜ ಎ ಡಿ ಇ ಸರ್ವ ಏನು ಸಮ ತ್ರಿಭುಜ ಎ ಬಿ ಸಿ ಮತ್ತು ಡಿ ಸಮಾನುಪಾತ B C is equal to ಎರಡು ಅನುಪಾತ ಮೂರು, ಡಿ ಅನುಪಾತ B C is equal to ಎರಡು ಅನುಪಾತ ಮೂರು ಆದ್ರೆ ತ್ರಿಭುಜ ಎ ಡಿ ಯ ವಿಸ್ತೀರ್ಣ ಡಿವೈಡ್ ಬೈ ತ್ರಿಭುಜ ಎ ಬಿ ಸಿ ಯ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ತ್ರಿಭುಜ A D E is divided by Tribhuja A B C, ಹೌದಾ? A D E two square, A B C ಎಷ್ಟಿದೆ? ತ್ರೀ ಸ್ಕ್ವೇರ್. ಹಂಗಾರೆ two square divide by three square ಆಯ್ತು. ಹಂಗಾರೆ ತ್ರಿಭುಜ A D E is equal to four, Tribhuja A B C is equal to nine, four by nine answer, simple. ಇನ್ನ ಪ್ರಶ್ನೆ ಹತ್ತು, ಪಾದದ ತ್ರಿಜ್ಯ ಹಾಗೂ ಎತ್ತರಗಳು ಸಮವಾಗಿರುವ ಸಿಲಿಂಡರ್ ಮತ್ತು ಶಂಕುಗಳಲ್ಲಿ ಸಿಲಿಂಡರ್ನ ಘನಫಲವು ಇಪ್ಪತ್ತೇಳು ಘನಮಾನಗಳಾದರೆ ಶಂಕುವಿನ ಘನಫಲವನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ ಉತ್ತರ, ಶಂಕುವಿನ ಘನಫಲ ಕಂಡುಹಿಡಿಯುವಂತಹ ಸೂತ್ರ one divide by three into ಸಿಲಿಂಡರ್ನ ಘನಫಲ. ಹಂಗಾರೆ ಸಿಲಿಂಡರ್ನ ಘನಫಲ ಎಷ್ಟು ಕೊಟ್ಟಿದ್ದಾರೆ? ಟ್ವೆಂಟಿ ಸೆವೆನ್ ಕೊಟ್ಟಿದ್ದಾರೆ. ಹಂಗಾರೆ one by three into twenty seven ಒಂಬತ್ತು ಘನಮಾನಗಳು. Very simple answer. ಇನ್ನು ಪ್ರಶ್ನೆ ಹನ್ನೊಂದು, ಎರಡ್ನೂರು is equal to two hundred is equal to two raise to m into five raise to n ಆದ್ರೆ ಎಂ ಮತ್ತು ಎನ್ ಬೆಲೆಗಳನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ two hundred is equal to two raise to m into five raise to n. ಹಂಗಾರೆ two hundred is is equal to two raise to n ಅಂದ್ರೆ ಎರಡ್ನೂರನ್ನ ನಾವು ಏನ್ ಮಾಡ್ತೀವಿ ಅಂದ್ರೆ ಆ, ಏನು ದ್ವಿಮಾನ ಪದ್ಧತಿಯಲ್ಲಿ ಏನು ಎರಡ್ ನೂರ್ಲೆ ಇದು ಸಾರಿ ಎರಡ್ ನೂರ್ಲೆ ಎರಡ್ ನೂರು, ಎರಡ್ ಐವತ್ಲೆ ನೂರು, ಎರಡ್ ಇಪ್ಪತ್ತೈದ್ಲೆ ಐವತ್ತು, ಐದು ಒಂದ್ಲೆ ಐದು. ಹಂಗಾರೆ ಏನಪ್ಪಾ ಅಂದ್ರೆ ಇಲ್ಲಿ ಟೂ ಕ್ಯೂಬ್ ಟೂ ಕ್ಯೂಬ್ ತಗೊಂಡ್ವಿ, ಫೈವ್ ಸ್ಕ್ವೇರ್ ಫೈವ್ ಸ್ಕ್ವೇರ್ ತಗೊಂಡ್ವಿ. ಹಂಗಾರೆ ಎಂ ನ ಬೆಲೆ ಟೂ ರೇಸ್ ಟು ಎಷ್ಟಿದೆ? ಎಂ ತ್ರೀ, ಎಂ ನ ಬೆಲೆ ಮೂರು, ಫೈವ್ ರೇಸ್ ಫೈವ್ ಸ್ಕ್ವೇರ್ ಆಗಿದೆ. ಹಂಗಾರೆ ಫೈವ್ ನ ಬೆಲೆ ಎನ್ ನ ಬೆಲೆ ಏನಾಗಿದೆ? ಟು. ಇನ್ನು ಪ್ರಶ್ನೆ ಹನ್ನೆರಡು, two x minus three plus four is equal to zero ಮತ್ತು three x plus five y plus eight is equal to zero ಈ ರೇಖಾತ್ಮಕ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆಗಳನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾದ್ರೆ two x minus three y plus four is equal to zero, three x plus five y plus eight is equal to zero. ಹಂಗಾದ್ರೆ a one by a two is equal to two by three, b one by b two minus three by five. ಇದು ನೋಡ್ರಿ ಇಲ್ಲಿದ್ವಿ ಎಲ್ಲಿ ತಗೋತಾ two by three, three by five, minus three by five. ಆಮೇಲೆ c one by c two is equal to four by eight, four by eight ತಗೊಂಡ್ವಿ. ಹಂಗಾರೆ a one by a two is not equal to b one by b two. ಈ ಜೋಡಿ ಸಮೀಕರಣಗಳು ಒಂದು ಅಥವಾ ಅನನ್ಯ ಪರಿಹಾರಗಳನ್ನು ಹೊಂದಿವೆ. ಪ್ರಶ್ನೆ ಹದಿಮೂರು, ಒಂದು ಸಮಾಂತರ ಶ್ರೇಣಿಯ ಮೊದಲ ಆರು ಪದಗಳ ಮೊತ್ತ ಮತ್ತು ಮೊದಲ ಐದು ಪದಗಳ ಮೊತ್ತವು ಕ್ರಮವಾಗಿ ಎಪ್ಪತ್ತೆಂಟು ಮತ್ತು ಐವತ್ತೈದು ಆಗಿವೆ. ಹಾಗಾದರೆ ಆ ಶ್ರೇಣಿಯ ಆರನೇ ಪದವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ಎಸ್ ಸಿಕ್ಸ್ Seventy eight S five ಐದನೇ ಪದ fifty five. A n is equal to S n minus S n minus one. ಹಂಗಾರೆ A six is equal to S six minus S five, seventy eight minus fifty five, therefore A six is equal to twenty three. A six is equal to twenty three, ಇಪ್ಪತ್ತ್ಮೂರು. ಇನ್ನು ಪ್ರಶ್ನೆ ಹದಿನಾಲ್ಕು, P of x is equal to x into x square plus three plus five square five x square plus seven. ಈ ಬಹುಪದೋಕ್ತಿಯ ಮಹತ್ತಮ ಘಾತ ಡಿಗ್ರಿಯನ್ನ ಬರೀರಿ ಅಂತ ಕೇಳಿದ್ದಾರೆ. ಹಂಗಾರೆ P of x is equal to x into x square plus three plus five x square plus seven. P of x is equal to x into x square x cube ಆಗ್ತದೆ, x into three three x ಆಗ್ತದೆ. ಆಮೇಲೆ five x square as it is plus seven as it is ಬರ್ಕೊಂಡ್ವಿ. ಹಂಗಾದ್ರೆ ದೇರ್ಫೋರ್ ಮಹತ್ತಮ ಘಾತ ಮಹತ್ತಮ ಘಾತ ಎಕ್ಸ್ ಕ್ಯೂಬ್ ತ್ರೀ, ಹೌದಾ? ಮ್ಯಾಕ್ಸಿಮಮ್ ಕೇಳಿದ್ರೆ ಅದು ತ್ರೀ ಬರ್ತದೆ. ಇನ್ನು ಪ್ರಶ್ನೆ ಹದಿನೈದು, ಒಂದು ವರ್ಗ ಸಮೀಕರಣದ ಶೋಧಕದ ಬೆಲೆಯು ಶೂನ್ಯವಾಗಿದ್ದಾಗ ಅದರ ಮೂಲಗಳ ಸ್ವಭಾವವನ್ನ ಬರೆಯಿರಿ. ಹೌದಾ? ಉತ್ತರ ಏನಪ್ಪಾ ಅಂದ್ರೆ b square minus four a c is equal to zero, delta b square minus four a c is equal to delta a c is equal to zero. ಮೂಲಗಳು ಸಮ ಮತ್ತು ವಾಸ್ತವ. ಇನ್ನು ಪ್ರಶ್ನೆ ಹದಿನಾರು, ಚಿತ್ರದಲ್ಲಿ ಥೀಟಾದ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಕೇಳಿದರೆ ಇಲ್ಲಿ ಥೀಟಾದ ಬೆಲೆ ಕಂಡುಹಿಡಬೇಕಾಗಿದೆ. ಹಂಗಾರೆ tan theta one by root three, tan thirty degree is equal to one by three. ಹಂಗಾರೆ ಥೀಟಾದ ಬೆಲೆ ಎಷ್ಟಿದೆ? ಮೂವತ್ತು ಡಿಗ್ರಿ. ಹೌದಾ? ಸೂಚನೆ, ಯಾವುದೇ ತ್ರಿಕೋನಮಿತಿಯ ಅನುಪಾತವನ್ನು ಉಪಯೋಗಿಸಿ ಥೀಟಾ ಬೆಲೆಯನ್ನ ಕಂಡುಹಿಡಿಯಬಹುದು. ಇಲ್ಲಿವರೆಗೂ ಏನಪ್ಪಾ ಅಂದ್ರೆ ಒಂದಂಕದ ಪ್ರಶ್ನೆಗಳಾದವು. ಇನ್ನು ಕ್ವಶನ್ ಮೇನ್ ನಂಬರ್ ತ್ರೀ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇವು ಏನಪ್ಪಾ ಅಂದ್ರೆ ಎರಡು ಅಂಕದ ಪ್ರಶ್ನೆಗಳು, ಒಟ್ಟು ಎಂಟು ಪ್ರಶ್ನೆಗಳಿರ್ತಾವ ಹದಿನಾರು ಅಂಕಕ್ಕೆ. ಅದರಲ್ಲಿ ಹದಿನೇಳನೇ ಪ್ರಶ್ನೆ, ಹೌದಾ? ತ್ರೀ ಪ್ಲಸ್ ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ ಏನು ಸಾಧಿಸಿ ಅಂತ ಕೇಳಿದ್ದಾರೆ. ಇದು ಫಿಕ್ಸ್ಡ್ ಕ್ವಶನ್, ಹೌದಾ? ಈ ರೀತಿಯಾಗಿ ಇದೆ ಅಂತ ಸಾಧಿಸ್ಬೇಕು ಇದನ್ನ. ತ್ರೀ ಪ್ಲಸ್ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ಆಗ three plus root two is equal to a by b ಆಗುವಂತೆ ಎ ಮತ್ತು ಬಿಗಳು b is not equal to zero ಸಹ ಅವಿಭಾಜ್ಯಗಳಾಗಿವೆ. ಮರುಜೋಡಿಸಿದಾಗ, ಹೌದಾ, root two is equal to a by b minus three. ಹಂಗಾರೆ root two is equal to a minus three b by b. A ಮತ್ತು ಬಿಗಳು ಪೂರ್ಣಾಂಕಗಳಾಗಿರುವುದರಿಂದ a minus three b by b you ಭಾಗಲಬ್ಧ ಸಂಖ್ಯೆಯಾಗಿದೆ. ಹಾಗೆಯೇ ರೂಟ್ ಟು ಕೂಡ ಭಾಗಲಬ್ಧ ಸಂಖ್ಯೆಯಾಗಿದೆ. ಆದರೆ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಎಂಬ ಸಂಗತಿಯು ಸತ್ಯ ಸಂಗತಿಗೆ ವಿರುದ್ಧವಾಗಿದೆ. ಹೌದಾ? ಆದ್ದರಿಂದ three plus root two three plus root two ಒಂದು ಭಾಗಲಬ್ಧ ಸಂಖ್ಯೆ ಎಂದು ನಮ್ಮ ಊಹೆ ತಪ್ಪು. ಆದ್ದರಿಂದ ತ್ರೀ ಪ್ಲಸ್ ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆ.
ಪ್ರಶ್ನೆ ಹದಿನೆಂಟು, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ. Two x plus y is equal to eight, three x minus y is equal to seven. ಹಂಗಾದ್ರೆ two x plus y is equal to eight, three x minus y is equal to seven ಕೂಡಿದಾಗ, ಹೌದಾ, ಏನಪ್ಪಾ ಅಂದ್ರೆ two x plus three x five x ಆಗ್ತದೆ, plus y minus y cancel ಆಗ್ತವ. ಆಮೇಲೆ ಏನಪ್ಪಾ ಅಂದ್ರೆ ಏಟ್ ಪ್ಲಸ್ ಸೆವೆನ್ ಫಿಫ್ಟೀನ್ ಆಗ್ತದೆ, x is equal to fifteen by five. ಹಂಗಾರೆ ಐದು ಒಂದಲೆ ಐದು ಮೂರ್ಲೆ ಕಡ್ತಾ ಹೊಡಿತೀವಿ, ಹೌದಾ? ಕಡ್ತಾ ಹೊಡೆದಾಗ x is equal to three ಬರ್ತದೆ. ಹಂಗಾರೆ x is equal to three ಎಂದು two x plus y is equal to eight ರಲ್ಲಿ ಆದೇಶಿಸಿದಾಗ two x plus y is equal to eight, ಹಂಗಾರೆ ಎಕ್ಸ್ ನ ಬೆಲೆ ತ್ರೀ ಅಂತ ತಗೊಂಡಾಗ ಎರಡು ಎರಡು ಇಂಟು ಮೂರು plus y is equal to eight ಆಗ್ತದೆ. ಹಂಗಾರೆ ಎರಡು ಮೂರ್ಲೆ ಆರು, ಆರು plus y is equal to eight ಆಗ್ತದೆ. ಹಂಗಾರೆ y is equal to eight minus ಈ ಸಿಕ್ಸ್ ಅನ್ನ ಆ ಕಡೆ ಹೋಗಿದಾಗ ಪ್ಲಸ್ ಇದ್ದಿದ್ದು ಮೈನಸ್ ಆಗ್ತದೆ, ಏಟ್ ಮೈನಸ್ ಸಿಕ್ಸ್ ಆಯ್ತು, y is equal to two, x ನ ಬೆಲೆ ಮೂರು, y ನ ಬೆಲೆ ಎರಡು ಬಂತು. ಪ್ರಶ್ನೆ ಹತ್ತೊಂಬತ್ತು, ಒಂದು ಐದು ಒಂಬತ್ತು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿದಾರೆ. ಒಂದು ಐದು ಒಂಬತ್ತು so on S twenty is equal to question mark ಹಾಕ್ತಾರೆ. ಎ ಒನ್ ಎರಡರ ನಡುವಿನ ವ್ಯತ್ಯಾಸ d is equal to five minus one four ಬರ್ತದೆ, n is equal to twenty, ಹೌದಾ? ಇನ್ ಸೂತ್ರ S n is equal to n by two, two a plus n minus one into d. ಹಂಗಾರೆ S twenty is equal to twenty by two into two into one plus twenty minus one into four. ಹಂಗಾದ್ರೆ ಎರಡು ಒಂದ್ಲೆ ಎರಡು ಹತ್ತಲೆ ಕಡ್ತಾ ಹೊಡಿತೀವಿ, ಉತ್ತರ ಎಷ್ಟು ಬಂತು? ಹತ್ತು ಬಂತು. ಎರಡು ಒಂದ್ಲೆ ಎರಡು ಆಸ್ it is ತಗೊಂಡ್ವಿ, ಇಪ್ಪತ್ತು ಮೈನಸ್ ಒಂದು ಹತ್ತೊಂಬತ್ತು ತಗೊಂಡ್ವಿ, ಇಂಟು ನಾಲ್ಕಿತ್ತು ಇಂಟು ನಾಲ್ಕನ್ನ ತಗೊಂಡ್ವಿ. ಇನ್ನು ಹತ್ತು ಹತ್ತು into two plus nineteen four seventy six, ಹತ್ತೊಂಬತ್ತು ನಾಲ್ಕಲೆ ಎಪ್ಪತ್ತಾರು. ಹಂಗಾದ್ರೆ ಎಪ್ಪತ್ತಾರು ಪ್ಲಸ್ ಎರಡು ಎಪ್ಪತ್ತೆಂಟು, ಹತ್ತು ಇಂಟು ಎಪ್ಪತ್ತೆಂಟು ಏಳ್ನೂರ ಎಂಬತ್ತು, ಏಳ್ನೂರ ಎಂಬತ್ತು ನಮ್ಮ ಉತ್ತರ. ಇನ್ನು ಪ್ರಶ್ನೆ ಇಪ್ಪತ್ತು, two x square minus three x, two x square minus three x minus ಒಂದು is equal to zero. ಈ ವರ್ಗ ಸಮೀಕರಣದ ಮೂಲಗಳನ್ನ ವರ್ಗ ಸಮೀಕರಣದ ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ two x square minus three x minus one is equal to zero. ಹಂಗಾರೆ a is equal to one ತೆಗೆದುಕೊಳ್ತೀವಿ, b is equal to minus three ತೆಗೆದುಕೊಳ್ತೀವಿ, c is equal to minus one ತಗೊಳ್ತೀವಿ. ಸೂತ್ರ ಏನಪ್ಪಾ ಅಂದ್ರೆ x is equal to minus b plus or minus square root of b square minus four a c divided by two a. ಹಂಗಾದ್ರೆ ಬೆಲೆಯನ್ನು ತುಂಬ್ತೀವಿ ಸೂತ್ರದಲ್ಲಿ. X is equal to minus into minus three plus or minus square root of minus three whole square minus four into a ಬೆಲೆ ಎರಡಿದೆ, ಎರಡು ತಗೊಂಡ್ವಿ, ಸಿ ಎ ಬೆಲೆ ಮೈನಸ್ ಒನ್ ಇದೆ, ಮೈನಸ್ ಒನ್ ತಗೊಂಡ್ವಿ. ಹಂಗಾರೆ ಟು ಇಂಟು ಎ ಬೆಲೆ ಎರಡಿದೆ, ಹಂಗಾರೆ ಟೂ ತೆಗೆದುಕೊಂಡ್ವಿ, ಹೌದಾ? ಹಂಗಾದ್ರೆ ಏನು x is equal to three minus minus plus ಆಯಿತು, Three plus or minus square root of nine plus eight divide by four ಬಂತು. ಹಂಗಾರೆ x is equal to three plus or minus square root of nine plus eight seventeen ಆಯಿತು. Square root of seventeen divide by four. ಹಂಗಾರೆ x is equal to three plus square root of seven divide by four or x is equal to three minus square root of seven divide by four ಅಂತ ಉತ್ತರಗಳು ಬರ್ತವೆ, ಎರಡರಲ್ಲೂ ಒಂದು. ಇನ್ನು ಪ್ರಶ್ನೆ ಇಪ್ಪತ್ತೊಂದು, cos theta minus sine theta into cos theta divided by cos theta plus sine theta into cos theta is equal to cosec theta minus one divided by cosec theta plus one ಎಂದು ಸಾಧಿಸಿ ಅಂತ ಕೇಳಿದರೆ, ಇದೇ ಪ್ರಶ್ನೆ ಒಂದು ಅಥವಾ ಪ್ರಶ್ನೆ ಇದೆ, ಅದನ್ನ ಆಮೇಲೆ ಬಿಡಿಸೋಣ. ಹೌದಾ? ಎಲ್ ಎಚ್ ಎಸ್, ಹೌದಾ? ಹಂಗಾರೆ cos theta minus sine theta into cos theta divide by cos theta plus sine theta into cos theta ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ ನಾವು cos theta minus sine theta into cos theta ಏನಿತ್ತಲ್ಲ, sine theta into cos theta ಏನ್ ಬಿಡ್ತೀವಿ ಮಾಡ್ತೀವಿ ಅಂದ್ರೆ ಒನ್ ಮೈನಸ್ ಸೈನ್ ಥೀಟಾ ಅಂತ ಬರ್ಕೊಳ್ತೀವಿ. Sine theta into cos theta ಐತಲ್ಲ, ಅದನ್ನ ಒನ್ ಪ್ಲಸ್ ಸೈನ್ ಥೀಟಾ ಅಂತ ಬರ್ಕೊಳ್ತೀವಿ. ಹಂಗಾರೆ cos theta cos theta cancel ಆಗ್ತಾವ, ಕ್ಯಾನ್ಸಲ್ ಅದು ಉಳಿದಿದ್ದೇನು one minus sine theta divide by one plus sine theta. ಹಾಗಾದ್ರೆ ಒನ್ ಮೈನಸ್ ಸೈನ್ ಥೀಟಾ ಹೆಂಗ್ ಬರಿಬೋದು, ಒನ್ ಮೈನಸ್ ಸೈನ್ ಅನ್ನ ಹೆಂಗ್ ಬರಿಬೋದು ಅಂದ್ರೆ ಒನ್ ಅಪಾನ್ ಕೋಸೆಕ್ ಥೀಟಾ ಅಂತ ಬರಿಬೋದು. ಒನ್ ಪ್ಲಸ್ ಸೈನ್ ಥೀಟಾ ಇತ್ತದನ್ನ one plus one upon cosec theta ಅಂತ ಬರಿಬೋದು. ಹಾಗಾದ್ರೆ ಏನಪ್ಪಾ ಅಂದ್ರೆ ಇದನ್ನ ಏನು ಮಲ್ಟಿಪ್ಲೈನು ಮಾಡಬಹುದು ನಾವು ಇದಕ್ಕೆ. ಹಂಗಾದ್ರೆ ಕೋಸೆಕ್ ಥೀಟಾ ಮೈನಸ್ ಒನ್ ಇಲ್ಲಿ ಇದು ಮಲ್ಟಿಪ್ಲೈ ಆದ್ರೆ cosec theta minus one divide by cosec theta ಬರ್ತದೆ. ಆಮೇಲೆ ಇದು ಇಲ್ಲಿ ಮಲ್ಟಿಪ್ಲೈ ಆಗ್ತದೆ, cosec theta plus one divide by cosec theta. ಹಾಗಾದ್ರೆ cosec theta cosec theta denominator ನ ಡಿನಾಮಿನೇಟರ್ ಇರೋದು ಎರಡು ಕ್ಯಾನ್ಸಲ್ ಆಗ್ತಾವ, ಉಳಿದಿದ್ದೇನು cosec theta minus one cosec theta plus one, ಇವೆರಡು ಕ್ಯಾನ್ಸಲ್ ಆದ್ಮೇಲೆ, ಹೌದಾ, cosec theta minus one cosec theta plus one R H S ಏನ್ ಸಾಧಿಸ್ರಿ ಅಂದ್ರೆ ಸಾಧಿಸ್ವಿ. ಇನ್ನು ಇದೇ ಪ್ರಶ್ನೆಗೆ ಇನ್ನೊಂದು ಅಥವಾ ಪ್ರಶ್ನೆ ಕೇಳಿದ್ರು, ಏನಪ್ಪಾ ಅಂದ್ರೆ sine thirty plus cos sixty divided by cosec thirty minus cot forty five is equal to sine ninety ಎಂದು ಸಾಧಿಸಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ನೋಡ್ರಿ, L H S is equal to sine thirty plus cos sixty divided by cosec thirty minus cot forty five, ಹೌದಾ? ಏನಂದ್ರೆ ಸೈನ್ ನೈಂಟಿ ಅಂತ ಸಾಧಿಸಬೇಕಾಗಿದೆ. ಸೈನ್ ಥರ್ಟಿ ಎಷ್ಟಿದೆ one by two, cos sixty ಎಷ್ಟಿದೆ one by two, one by two plus one by two as it is ತಗೊಂಡ್ವಿ. ಇನ್ನು ಕೋಸೆಕ್ ಥರ್ಟಿ ಎಷ್ಟಿದೆ ಟೂ ಇದೆ, ಹೌದಾ? ಆಮೇಲೆ ಕಾಟ್ ಫಾರ್ಟಿ ಫೈವ್ ಎಷ್ಟಿದೆ ಒನ್ ಇದೆ, ಹೌದಾ? ಆಸ್ it is ತಗೊಂಡ್ವಿ. ಇನ್ನ ಏನಪ್ಪಾ ಅಂದ್ರೆ ಎರಡುದ್ರ ಸೇಮ್ ಏನು ಡಿನಾಮಿನೇಟರ್ ಸೇಮ್ ಇರೋದ್ರಿಂದ one plus one divide by two, ಹೌದಾ? ಟೂ ಮೈನಸ್ ಒನ್ ಮಾಡಿದಾಗ ಒನ್ ಸಿಕ್ತು. ಹಂಗಾದ್ರೆ ಏನಪ್ಪಾ ಅಂದ್ರೆ one plus one two, two divide by two is equal to one, ಹೌದಾ? ಹಂಗಾರೆ R H S equal to sine ninety, sine ninety is equal to one. ಒಂದು ಮತ್ತು ಎರಡರಿಂದ R H S is equal to L H S. ಒಂದು ಉತ್ತರ ಬಂದ್ರೆ ಅದು ಸೈನ್ ನೈಂಟಿ ಅಂದಂಗ.
ಪ್ರಶ್ನೆ ಇಪ್ಪತ್ತೆರಡು, ಚಿತ್ರದಲ್ಲಿ ಕೊಟ್ಟಿರುವ ನಕ್ಷೆಯ ಸಹಾಯದಿಂದ ಪಿ ಮತ್ತು ಕ್ಯೂ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಪಿ ಕ್ಯೂ ನ ಉದ್ದವನ್ನ ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ ಪಿ ಮತ್ತು ಕ್ಯೂ ಬಿಂದುಗಳನ್ನ ನೋಡ್ರಿ, ಒಂದ್ ಎಲ್ಲಿ ಕೋಯಿನ್ಸೈಡ್ ಆಗ್ತದೆ ಅಲ್ಲಿ ಪಾಯಿಂಟ್ ಮಾಡಿದೀವಿ. ಅದಾದ ನಂತರ ನಾಲ್ಕು ಮತ್ತು ಐದುಗಳು, ನಾಲ್ಕು ಐದುಗಳು ಎಲ್ಲಿ ಕೋಯಿನ್ಸೈಡ್ ಆಗ್ತವೆ ಅಲ್ಲಿ ಪಾಯಿಂಟ್ ಮಾಡಿದೀವಿ ಇಲ್ಲಿ, ಹೌದಾ? ಆಮೇಲೆ ಲೈನ್ ಅನ್ನು ಜಾಯಿನ್ ಮಾಡಿದೀವಿ. ಸಿಂಪಲ್ ಆಗಿ ಗ್ರಾಫ್ ಬಿಡಿಸ್ಬೇಕು. ಇನ್ನು ಇದೇ ಪ್ರಶ್ನೆಗೆ ಮತ್ತೊಂದೇನಪ್ಪಾ ಅಂದ್ರೆ ಅಥವಾ ಪ್ರಶ್ನೆಯನ್ನು ಕೇಳಿದಾರ. ಏನಪ್ಪಾ ಅಂದ್ರೆ ಅಥವಾ ಪ್ರಶ್ನೆ ಇದನ್ನ ಮೊದಲು ಬಿಡಿಸೋಣ. ಉತ್ತರ P of one one and Q of five four, ಹೌದಾ? ಪಿ ನ ಬಿಂದುಗಳು ಒಂದು ಒಂದು, ಕ್ಯೂ ನ ಬಿಂದುಗಳು ಐದು ನಾಲ್ಕು ಇದಾವ. ದೂರ ಸೂತ್ರ P Q is equal to square root of X two minus X one whole square plus Y two minus Y one whole square. ಹಂಗಾರೆ ಇದ್ರಲ್ಲಿ ಬೆಲೆ ತುಂಬ್ತೀವಿ. P of Q is equal to square root of five minus one whole square plus four minus one whole square. ಹಂಗಾರೆ P Q is equal to square root of five minus one ಮಾಡಿದಾಗ ಫೋರ್ ಬರ್ತದೆ, ಫೋರ್ ಸ್ಕ್ವೇರ್ ಆಯ್ತು. ಫೋರ್ ಮೈನಸ್ ಒನ್ ಮಾಡಿದಾಗ ತ್ರೀ ಬರ್ತದೆ, ತ್ರೀ ಸ್ಕ್ವೇರ್ ಆಯ್ತು. ಹಂಗಾರೆ P Q is equal to four square sixteen, three square nine, sixteen plus nine ಬಂತು. ಹಂಗಾರೆ P Q is equal to square root of twenty five. ಹಂಗಾರೆ ಫೈವ್ ಸ್ಕ್ವೇರ್ ಮಾಡ್ಕೊಂಡ್ರೆ ಸ್ಕ್ವೇರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಯ್ತು, P Q is equal to five ಮಾನಗಳು, ಹೌದಾ? ಇನ್ನ ಇದೇ ಪ್ರಶ್ನೆಗೆ ಇನ್ನೊಂದು ಅಥವಾ ಪ್ರಶ್ನೆ ಕೇಳಿದಾರೆ. ನಾಲ್ಕು ಮೈನಸ್ ಮೂರು ಮತ್ತು ಎಂಟು ಐದು ಬಿಂದುಗಳನ್ನ ಸೇರಿಸುವ ರೇಖಾಖಂಡವನ್ನ ಆಂತರಿಕವಾಗಿ ಮೂರು ಅನುಪಾತ ಒಂದು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದಾರೆ. ಹಾಗಾದ್ರೆ ನೋಡ್ರಿ, P of X Y is equal to M one X two plus M two X one divided by M one plus M two, M one Y two plus M two Y one divide by M one plus M two. ಹಂಗಾರೆ ಎ ನ ಬಿಂದುಗಳು ಫೋರ್ ಮೈನಸ್ ತ್ರೀ, ಬಿ ನ ಬಿಂದುಗಳು eight five, M one is to M two is equal to ಏನಪ್ಪಾ ಅಂದ್ರೆ ಮೂರು ಅನುಪಾತ ಒಂದು ಕೊಟ್ಟಿದ್ದಾರೆ, ಹೌದಾ? ಹಂಗಾರೆ ಏನಪ್ಪಾ ಅಂದ್ರೆ ಎಕ್ಸ್ ಒನ್ ಫೋರ್ ಆಗ್ತದ, ವೈ ಒನ್ ಮೈನಸ್ ತ್ರೀ ಆಗ್ತದೆ, ಎಕ್ಸ್ ಟು ಏಟ್ ಆಗ್ತದ, ವೈ ಟು ಫೈವ್ ಆಗ್ತದ. ಆಮೇಲೆ ಎಂ ಒನ್ ಎಂ ಟುಗಳು ತ್ರೀ ಮತ್ತು ಒನ್, ಎಂ ಒನ್ ತ್ರೀ ಆಗ್ತದ, ಎಂ ಟು ಒನ್ ಆಗ್ತದೆ. ಇದನ್ನು ಏನು ಬೆಲೆ ತುಂಬಬೇಕು ಎಲ್ಲಿ? ಈ ಸೂತ್ರದಲ್ಲಿ P of X Y is equal to M one X two plus M two X one divided by M one M plus M two, M one Y two plus M two Y one divided by M one plus M two ಇದ್ರಲ್ಲಿ ತುಂಬಬೇಕು. ಹಂಗಾರೆ ತುಂಬಿದಾಗ X is equal to three into eight plus one into four divide by three plus one ಆಗ್ತದೆ. Y is equal to three plus three into five plus one into minus three divide three plus one ಆಗ್ತದೆ. ಹಾಗಾದ್ರೆ ನೋಡ್ರಿ, ಮೂರ್ ಎಂಟ್ಲೆ ಇಪ್ಪತ್ನಾಲ್ಕು, ನಾಲ್ಕು ಒಂದ್ಲೆ ನಾಲ್ಕು, ಮೂರು ಪ್ಲಸ್ ಒಂದು ನಾಲ್ಕು, ಇಪ್ಪತ್ನಾಲ್ಕು ಪ್ಲಸ್ ನಾಲ್ಕು ಡಿವೈಡ್ ಬೈ ನಾಲ್ಕು ಅಂತಿದ್ದು. ಇನ್ನು ಮೂರೈದ್ಲೆ ಹದಿನೈದು, ಒಂದ್ ಮೂರ್ಲೆ ಮೂರು ಮೈನಸ್ ಮೂರು, ಹಂಗಾರೆ ಹದಿನೈದು ಮೈನಸ್ ಮೂರು ಡಿವೈಡ್ ಬೈ ನಾಲ್ಕು ಆಗ್ತದೆ ಇದು. ಹಂಗಾರೆ ಎಕ್ಸ್ is equal to ಇಪ್ಪತ್ತೆಂಟು ಬೈ ನಾಲ್ಕು ಬಂತು ಇದರಿಂದ.
Y is equal to ಹನ್ ಹದಿನೈದರ ಮೂರು ಹೋದ್ರೆ ಹನ್ನೆರಡು ಬೈ ನಾಲ್ಕು ಬಂತು. X is equal to seven ಕಟ್ತಾ ಹೊಡಿತೀವಿ, ನಾಲ್ಕು ಒಂದ್ಲೆ ನಾಲ್ಕು ಏಳು ಇಪ್ಪತ್ತೆಂಟು, ಆಮೇಲೆ ನಾಲ್ಕು ಒಂದ್ಲೆ ನಾಲ್ಕು ಮೂರ್ಲೆ, ಹಂಗಾರೆ X is equal to seven, Y is equal to three. P ಬಿಂದುವಿಗೆ ಬೇಕಾದ ನಿರ್ದೇಶಾಂಕಗಳು ಎಕ್ಸ್ why you ಏಳು ಮತ್ತು ಮೂರು. ಪ್ರಶ್ನೆ ಇಪ್ಪತ್ಮೂರು, ಒಂದು ಬುಟ್ಟಿಯಲ್ಲಿ ಮೂವತ್ತಾರು ಮಾವಿನ ಹಣ್ಣುಗಳಿವೆ. ಅವುಗಳು ಒಂದು ನಾಲ್ಕಾಂಶದಷ್ಟು, ನಾಲ್ಕನೇ ಒಂದು ಭಾಗದಷ್ಟು ಹಣ್ಣುಗಳು ಕೊಳೆತಿವೆ ಮತ್ತು ಉಳಿದವು ಚೆನ್ನಾಗಿವೆ. ಬುಟ್ಟಿಯಿಂದ ಯಾದೃಚ್ಛಿಕವಾಗಿ ಒಂದು ಮಾವಿನ ಹಣ್ಣನ್ನು ಹೊರತೆಗೆದಾಗ ಅದು ಚೆನ್ನಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಒಟ್ಟು ಮಾವಿನ ಹಣ್ಣುಗಳ ಸಂಖ್ಯೆ ಎಷ್ಟು? ಮೂವತ್ತಾರು. N of S is equal to thirty six. ಚೆನ್ನಾಗಿರುವ ಮಾವಿನ ಹಣ್ಣುಗಳ ಸಂಖ್ಯೆ, ಹೌದಾ? ಏನಪ್ಪಾ ಅಂದ್ರೆ ಒಂದು ನಾಲ್ಕಾಂಶದಷ್ಟು ಕೊಳ್ತಿದಾವ ಅಂದ್ರೆ ಮೂರು ನಾಲ್ಕಾಂಶದಷ್ಟು ಸರಿ ಇದಾವಂತ ಅರ್ಥ. ಪೂರ್ತಿ ಒಂದು ಬುಟ್ಟಿಯಲ್ಲಿ ಒಂದು ನಾಲ್ಕಾಂಶ ಕೊಳ್ತಿದಾವ ಅಂದ್ರೆ ಮೂರು ನಾಲ್ಕಾಂಶದಷ್ಟು ಸರಿ ಇದಾವಂತ. ಮೂರು ನಾಲ್ಕಾಂಶ ಇಂಟು ಮೂವತ್ತಾರು ಇಪ್ಪತ್ತೇಳು. N of A is equal to twenty seven ಬಂತು. ಆದ್ದರಿಂದ P of A is equal to N of A divided by N of S. ಹಂಗಾರೆ P of A is equal to twenty seven by thirty six. P of A is equal to ಏನಪ್ಪಾ ಅಂದ್ರೆ ಒಂಬತ್ ಮೂರ್ಲೆ ಇಪ್ಪತ್ತೇಳು, ಒಂಬತ್ ನಾಲ್ಕಲೆ ಮೂವತ್ತಾರು, ಮೂರು ನಾಲ್ಕಾಂಶ. ಹಂಗಾರೆ ಪರ್ಯಾಯ ವಿಧಾನವನ್ನ ಬಳಸಿ ಉತ್ತರವನ್ನು ಪಡೆದಿದ್ದಲ್ಲೂ ಪೂರ್ಣಾಂಕವನ್ನ ನೀಡಬಹುದು. ಇನ್ನ ಪ್ರಶ್ನೆ ಇಪ್ಪತ್ನಾಲ್ಕು ರಚನೆ ಇದೆ. ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯವಿರುವ, ನೋಡ್ರಿ ತ್ರಿಜ್ಯ ಎಷ್ಟೇನಿದೆಯಪ್ಪ ಅಂದ್ರೆ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಇರುವಂತ ತ್ರಿಜ್ಯವಾದ ವೃತ್ತವನ್ನು ರಚಿಸ್ಕೊಂಡಿದ್ದೀವಿ. ಅದರ ಸ್ಪರ್ಶಕಗಳ ನಡುವಿನ ಕೋನವನ್ನು ಅರವತ್ತು ಡಿಗ್ರಿ ಇರುವಂತೆ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕ ರಚನೆ ನಿಮ್ಗೆ ಹೇಳಿರ್ತಾರ, ಹೌದಾ? ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಇರುವಂತ ತ್ರಿಜ್ಯವನ್ನು ರಚಿಸ್ಕೊಂಡು ಅರವತ್ತು ಡಿಗ್ರಿ ಕೋನ ಇರುವಂತಹ ಸ್ಪರ್ಶಕವನ್ನ ನಾವೇನ್ ಮಾಡ್ಬೇಕಾಗಿದೆ ಅಂದ್ರೆ ಇಲ್ಲಿ ರಚನೆ ಮಾಡ್ಬೇಕಾಗಿದೆ, ಹೌದಾ? ವೆರಿ ಸಿಂಪಲ್ ಆಗಿ ನೀವು ಮಾಡ್ತೀರಾ. ಈ ರಚನೆಗಳ ಬಗ್ಗೆ ಬಂದಾಗ ನಾನು ಮತ್ತೆ ಇದನ್ನು ವಿವರಿಸ್ತೀನಿ, ಹೌದಾ? ತ್ರಿಜ್ಯವನ್ನ ಅರ್ಧಕ್ಕಂತ ಇಟ್ಕಿಂತ ಹೆಚ್ಚು ದೂರದಲ್ಲಿ ಇಟ್ಟು ಮೊದಲು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಮಧ್ಯ ಬಿಂದುಗಳನ್ನ ಕಂಡು ಬಿಟ್ಟು ಆ ಮಧ್ಯ ಬಿಂದುಗಳಿಂದ ಇವು ಎರಡು ಸ್ಪರ್ಶಕಗಳನ್ನ ಎ ಮತ್ತು ಬಿ ಗಳನ್ನ ಜೋಡಿಸ್ಕೋಬೇಕು. ಯಾವುದಕ್ಕೆ? ಪಿಗೆ ಸಿಕ್ಸ್ಟಿ ಡಿಗ್ರಿಯಲ್ಲಿರುವಂತೆ. ಪ್ರಶ್ನೆ ನಾಲ್ಕು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ, ಹೌದಾ? ಮೂರು ಅಂಕದ ಒಟ್ಟು ಒಂಬತ್ತು ಪ್ರಶ್ನೆಗಳು ಬರ್ತಾವ. ಇದನ್ನ ವಿಡಿಯೋ ತುಂಬಾ ಲೆಂದಿ ಆಗೋದ್ರಿಂದ ಅಪ್ಲೋಡ್ ಸಮಸ್ಯೆ ಆಗ್ತದೆ. ಆಸ್ ಯೂಶುವಲ್ ನಾನು ಯಥಾವತ್ ಪ್ರತಿ ಸಲ ಹೇಳುವಂತೆ ಇವೇನಪ್ಪಾ ಅಂದ್ರೆ ನಾನು ಏನ್ ಡಿಸ್ಕಸ್ ಮಾಡ್ತಾ ಇದ್ದೀನಿ ಅಂದ್ರೆ ಇವು ರೆಫರೆನ್ಸ್ ಕ್ವಶನ್ ಪೇಪರ್ಸ್, ಹೌದಾ? ಏನಪ್ಪಾ ಅಂದ್ರೆ ಒಂದೊಂದು ಲೆಕ್ಕ ಹಿಡ್ಕೊಂಡು ಕುಂತು ಗಂಟೆಗಟ್ಟಲೆ ಕೂತಾಗ ಏನಪ್ಪಾ ಅಂದ್ರೆ ಇದು ತುಂಬಾ ಟಫ್ ಇದೆ ಗಣಿತ ಅನಿಸ್ತದೆ. ಆದ್ರೆ ಇಂಥ ಪ್ರಶ್ನೆ ಪತ್ರಿಕೆಗಳನ್ನ ಹೆಚ್ಚೆಚ್ಚು ಹೆಚ್ಚೆಚ್ಚು ರೆಫರ್ ಮಾಡ್ತಾ ಹೋದಾಗ ಒಂದಷ್ಟು ಇದ್ರಲ್ಲಿ ಬರ್ತಾವಲ್ಲ, ಈಸಿ ಅನ್ಲಿಕ್ಕೆ ಪ್ರಾರಂಭಿಸ್ತಂದ್ರೆ ಗಣಿತ ನೀವು ಅಂಕ ಪಡೀಲಿಕ್ಕೆ ಸಾಧ್ಯ ಆಗ್ತದ. ಗಣಿತನು ಟಫ್ ಇಲ್ಲಪ್ಪ, ಈಸಿ ಇದೆ ಅನ್ಸ್ಲಿಕ್ಕೆ ಸ್ಟಾರ್ಟ್ ಆಗ್ತದ. ಅದು ಸ್ಟಾರ್ಟ್ ಆದ್ರೆ ಸಾಕು, ನೀವು ಚೆನ್ನಾಗಿ ಮಾರ್ಕ್ಸ್ ತಗೊಂಡೇ ತಗೋತೀರಾ ಅಂತ ಹೇಳ್ತಾ ಆದಷ್ಟು ನಿಮ್ಮ ಸ್ನೇಹಿತರಿಗೆ, ನಿಮ್ಗೆ ಗೊತ್ತಿರುವಂತ ಗುಂಪುಗಳಿಗೆ ಹಂಚಿಕೊಡ್ರಿ ಅಂತ ಹೇಳ್ತಾ, ಆದಷ್ಟು ಇನ್ನು ಹೆಚ್ಚು ಕ್ವಶನ್ ಪೇಪರ್ ಯಾವ ರೀತಿಯಾಗಿ ಉಳಿದ ಎಲ್ಲ ಸಬ್ಜೆಕ್ಟ್ಗಳ ಹತ್ತು ವರ್ಷಗಳ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿ ಹಾಕಿದ್ದೀನೋ ಅದೇ ರೀತಿಯಾಗಿ ಗಣಿತದ್ದು ಕೂಡ ಹಿಂದಿನ ಹತ್ತು ವರ್ಷಗಳ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿ ಹಾಕುವಂತ ಪ್ರಯತ್ನ ಮಾಡ್ತೀನಿ. ಆದಷ್ಟು ಲೆಕ್ಕಗಳನ್ನು ಲೈವ್ ಕ್ಲಾಸ್ಗಳಲ್ಲಿ ಬಿಡಿಸುವಂತ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಆದರೆ ಈಗ ಒಮ್ಮಿಂದೊಮ್ಮೆ ಎಲ್ಲನೂ ಆಗಲ್ಲ. ಈಗ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸುವಂತ ಕೆಲಸ ಮೊದಲು ಮಾಡ್ತೀನಿ, ಆಮೇಲೆ ಚಾಪ್ಟರ್ ವೈಸ್ ಸೈನ್ಸ್ ಹೇಗೆ, ಎಸ್ ಎಸ್ ಹೇಗೆ, ಇಂಗ್ಲೀಷ್ ಹೇಗೆ ಮಾಡಿದ್ದೀನಿ, ಕನ್ನಡ ಹೇಗೆ ಮಾಡಿದ್ದೀನಿ, ಆ ರೀತಿಯಾಗಿ ಮಾಡ್ತೀನಿ ಅಂತ ಹೇಳ್ತಾ thank you so much. ಆದಷ್ಟು ಹತ್ತನೇ ತರಗತಿ ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಹಂಚಿಕೊಡ್ರಿ.